Namaskara, first of all congratulations to congratulations. Uh, 10 season, getting bigger and better. Uh, by your own admission, you just said everything that you have gone through, the amount of energy and time you put in, the amount of resources you put in uh, and pull in, uh, it can't be an easy task. Uh, we are just here to participate in something that you have dreamt. And, uh, uh, ಆ್ಯಂಡ್ ಮಿಸ್ಟರ್ ಅಶೋಕ್ ಹೆಣಿ ಎಸ್ ಇಟ್ ನಮಗೆಲ್ರಿಗೂ ಕ್ರಿಕೆಟ್ ಆಡೋದಕ್ಕೆ ತುಂಬ ಇಷ್ಟ ಜೆ ಕೆ ನಾನು ಎಲ್ಲ ಕಾಲೇಜ್ನಿಂದ ಒಟ್ಟಿಗೆ ಕ್ರಿಕೆಟ್ ಆಡ್ತಾ ಇದ್ದವರು ಸೊ ಕ್ರಿಕೆಟ್ ಅಂದರೆ ನಮಗೆ ಪ್ಯಾಷನ್ನು ಸಿನಿಮಾ ಇಂಡರ್ ಆಗೋಕ್ಕೆ ಮುಂಚೆಯಿಂದ ಕ್ರಿಕೆಟ್ ಆಡ್ತಾ ಇದ್ದವರು ಈಗ ಮತ್ತೊಮ್ಮೆ ಕ್ರಿಕೆಟ್ ಆಡೋ ಅವಕಾಶ ಸಿಗ್ತಾ ಇದೆ ಒಳ್ಳೊಳ್ಳೆ ಸ್ಟೇಡಿಯಮ್ಸಲ್ಲಿ ಆಡೋ ಅವಕಾಶ ಸಿಗ್ತಾ ಇದೆ ದೊಡ್ಡ ದೊಡ್ಡ ಹೆಸರುಗಳು ನಾವು ಯಾರ್ಯಾರನ್ನ ಹೀರೋಸ್ ಅಂತ ಕನ್ಸಿಡರ್ ಮಾಡ್ತೀವಿ ಅವರೆಲ್ಲ ಆಡಿರೋ ಕ್ರಿಕೆಟ್ ಸ್ಟೇಡಿಯಂಗಳಲ್ಲಿ ನಾವು ಆಡೋ ಅವಕಾಶ ಸಿಗ್ತಾ ಇದೆ ಅವರು ಕೂತ್ಕೊಂಡಿರೋ ಡ್ರೆಸ್ಸಿಂಗ್ ರೂಮ್ನಲ್ಲಿ ನಾವು ಕೂತ್ಕೊಳ್ಳೋ ಅವಕಾಶ ಸಿಗ್ತಾ ಇದೆ ಐ ಥಿಂಕ್ ನಟರಾಗಿ ನಮಗೆ ಇದಕ್ಕಿಂತ ನಾವು ಇನ್ನೇನನ್ನು ಕೇಳೋಕ್ಕಾಗಲ್ಲ ಅಂತ ಅನಿಸುತ್ತೆ ಸೊ ವಿ ಆರ್ ಜಸ್ಟ್ ಹ್ಯಾಪಿ ಟು ಬಿ ಪಾರ್ಟ್ ಆಫ್ ಸಿ ಸಿ ಎಲ್ ಆ್ಯಂಡ್ ಪ್ಲೇಯಿಂಗ್ ಕ್ರಿಕೆಟ್ ಫಾರ್ ಕರ್ನಾಟಕ ಬುಲ್ಡೋಸರ್ಸ್ ಅಶೋಕ್ ಹೆಣಿ ಸರ್ಗೆ ಮತ್ತೊಮ್ಮೆ ಥ್ಯಾಂಕ್ ಯು ಫಾರ್ ಆಲ್ ದಿ ಸಪೋರ್ಟ್ ದಟ್ ಯು ಎಕ್ಸ್ಟೆಂಡ್ ಟು ಅವರ್ ಟೀಮ್ ನಮ್ಮನ್ನೆಲ್ಲರನ್ನು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ನೋಡ್ಕೊಳ್ಳೋದಕ್ಕೋಸ್ಕರ ತುಂಬ ಥ್ಯಾಂಕ್ಸ್ ಮಾಯುಕ ಆ್ಯಂಡ್ ಹೇಮಂತ್ ಇನ್ಕ್ಲೂಡೆಡ್ ವಿತೌಟ್ ಯು ದಿಸ್ ವುಂಡ್ ಬಿ ಪಾಸಿಬಲ್ ಆ್ಯಂಡ್ ಸುದೀಪ್ ಅವ್ರಿಗೆ ಒಂದು ದೊಡ್ಡ ಥ್ಯಾಂಕ್ಸ್ ಹೇಳಬೇಕು ಈ ಒಂದು ತಂಡವನ್ನು ಕಟ್ಟಿ ಬೆಳೆಸಿದಾರೆ ನಮ್ಮೆಲ್ಲರೂ ತಮ್ಮಂದ್ರಂತ ನೋಡ್ಕೊಳ್ತಾರೆ ಸೊ ಸುದೀಪ್ ಅವ್ರಿಗೆ ಅವ್ರ ಪ್ಯಾಷನ್ಗೆ ದೊಡ್ಡ ಥ್ಯಾಂಕ್ಸ್ ಹೇಳಬೇಕು ಆ್ಯಂಡ್ ಆಲ್ ಮೈ ಟೀಮ್ ಮೇಟ್ಸ್ ಪ್ರದೀಪ್ ಕೃಷ್ಣ ಜೆ ಕೆ ಎವ್ರಿಬಡಿ ನಮಗೆಲ್ಲರೂ ಒಂದು ಒಂದು ತಂಡ ಅನ್ನೋಕ್ಕಿಂತ ಒಂದು ಒಂದು ಫ್ಯಾಮಿಲಿ ಆಗಿದ್ದೀವಿ ಪ್ರತಿ ವರ್ಷ ನಾವು ವಿ ಲುಕ್ ಫಾರ್ವರ್ಡ್ ಟು ಗೆಟಿಂಗ್ ಟುಗೆದರ್ ಈ ಒಂದೂವರೆ ತಿಂಗಳು ಎರಡು ತಿಂಗಳು ಒಟ್ಟಿಗೆ ಬೆರಿತೀವಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀವಿ ಮ್ಯಾಚ್ಗಳು ಆಡ್ತೀವಿ ಒಟ್ಟಿಗೆ ಟ್ರಾವೆಲ್ ಮಾಡ್ತೀವಿ ವಿ ಆರ್ ಆಲ್ ಪಾರ್ಟ್ ಆಫ್ ಈಚ್ ಅದರ್ಸ್ ಲೈಫ್ಸ್ ಆ್ಯಂಡ್ ವಿ ವಿ ಆರ್ ವೆರಿ ಥ್ಯಾಂಕ್ಫುಲ್ ಫಾರ್ ದಿಸ್ ಆಪರ್ಚುನಿಟಿ ಆ್ಯಂಡ್ ವಿತೌಟ್ ಸಿ ಸಿ ಎಲ್ ಇಟ್ ವುಡ್ ಹಬ್ ಬಿನ್ ಪಾಸಿಬಲ್ ಮೀಟಿಂಗ್ ಅದರ್ ಪೀಪಲ್ ಮೀಟಿಂಗ್ ಮೀಟಿಂಗ್ ಆಲ್ ದ ಪೀಪಲ್ ಫ್ರಮ್ ಅದರ್ ಇಂಡಸ್ಟ್ರೀಸ್ ಮೇಕಿಂಗ್ ನ್ಯೂ ಫ್ರೆಂಡ್ಸ್ ರಿವೈವಿಂಗ್ ಓಲ್ಡ್ ಫ್ರೆಂಡ್ಶಿಪ್ಸ್ ಇಟ್ ವುಡ್ ಬಿ ಪಾಸಿಬಲ್ ವಿಥೌಟ್ ಯು ವಿಷ್ಣು ಆ್ಯಂಡ್ many congrats uh, again for that and uh, uh, thank you for coming uh, that's about it i guess thank you thank you thank you thank you sir